ಎಲ್ಲರೂ ಕಳ್ರೆ. ಒಬ್ಬೊಬ್ಬ ಒಬ್ಬೊಬ್ಬ ರಾಜಕಾರಣಿ ಅವನು ಏನೂ ಇಲ್ಲದೆ ಇರೋವನು ಇವತ್ತು ನೂರಾರು ಕೋಟಿ, ಸಾವಿರಾರು ಕೋಟಿ ರೂಪಾಯಿ ವಸ್ತು ಆಸ್ತಿಗಳನ್ನ ಡಿಕ್ಲರೇಷನ್ ಮಾಡ್ಕೊಳ್ತಾನೆ ಅಂದ್ರೆ ಎಲ್ಲಿಂದ ಬಂತು? ಕಷ್ಟಪಟ್ಟು ದುಡ್ದ್ನ ಅವನು, ಕಷ್ಟಪಟ್ಟು ದುಡಿತಾ ಇದ್ದಾನ. ನಿಜಕ್ಕೂ ಕೆ ಆರ್ ಎಸ್ ಪಕ್ಷದವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತಿದ್ರೆ. ನಿಜಕ್ಕೂ ರವಿ ಕೃಷ್ಣಾರೆಡ್ಡಿ ಆ ಟೀಮ್ಗೆ, ಆ ಸೈನಿಕರ ಅವರ ಏನು ಆ ಧೈರ್ಯ, ಅವರ ಪ್ರಾಮಾಣಿಕತೆ ನೋಡಿದ್ರೆ ನಿಜಕ್ಕೂ ಮೈಯೆಲ್ಲ ಪುಳಕಿತ ಆಗತ್ತೆ. ಮಾತಾಡ್ಬೇಕ್ರಿ. ನಮ್ಮ ಮಾಧ್ಯಮಗಳು ಎಲ್ಲವೂ ಸತ್ತೋಗಿದಾವೆ, ಮಾತಾಡೋದಿಲ್ಲ. ಇಂತಹ ಪಕ್ಷದವ್ರು, ಇಂತಹ ಪಕ್ಷಗಳು ಬರಬೇಕು. ಇನ್ನೂ ಒಂದು ನಾಲ್ಕೈದು ಪಕ್ಷಗಳು ಬರಬೇಕು, ಪಕ್ಷಗಳು ಬರಬೇಕು. ನಿಜಕ್ಕೂ ಕೆ ಆರ್ ಎಸ್ ಪಕ್ಷದವರ ಈ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲ ಕೊಡಬೇಕು. ಈ ಪಕ್ಷ ಅಧಿಕಾರಕ್ಕೆ ಬರಬೇಕು, ಈ ಪಕ್ಷ ಅಧಿಕಾರಕ್ಕೆ ಬರಬೇಕು, ಇಂತಹ ಪಕ್ಷದ ಧೈರ್ಯವಂತರ ಅಧಿಕಾರಕ್ಕೆ ಬರಬೇಕು. ಈ ಭ್ರಷ್ಟ ವ್ಯವಸ್ಥೆಯನ್ನ ಕಿತ್ತ ಹಾಕಬೇಕು ಅಂತಂದ್ರೆ ಇಂಥವ್ರಿಗೆ ಅವಕಾಶ.